ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಾನು ಬಟರ್ ತೆಗಿಯೋಕೆ ಮಿಕ್ಸಿಗೆ ಹಾಕ್ತೀನಿ ಕೆನೆನ. ಹ್ಮ್ ಅದು ಸೌಂಡ್ ಮಾಡುವಾಗ ನಾನು ಅದನ್ನ ನಾನು ಅದ್ರ ಜೊತೆ ಕನೆಕ್ಟ್ ಮಾಡ್ಕೊಂತೀನಿ. ಅದು ನನ್ನ ಮನಸ್ಸನ್ನ ನೀನು ಹೀಗೆ ತಿರುಗ್ಸು, ನೀನು ಹೀಗೆ ತಿರುಗ್ಸು, ಆ ಶಬ್ದ ನನ್ನ ಒಳಗಡೆ ಆ ರೀತಿ ನನ್ನನ್ನ ಹೇಳ್ತಾ ಇದೆ. ನನ್ನ ಒಳಗಡೆ ಆ ಶಕ್ತಿ, ಆ ಶಬ್ದದ ರೂಪದಲ್ಲಿ ನನ್ನ ಒಳಗಡೆ ಆ ಮಾತು ಬರ್ತಾ ಇದೆ. ನಿನ್ನ ಒಳಗಡೆನು ಹೀಗೆ ತಿರುಗ್ಸು, ಇನ್ನು ತಿರುಗ್ಸು, ಇನ್ನು ತಿರುಗ್ಸು, ಇನ್ನು ತಿರುಗ್ಸು, ಆ ನೋಡು ಮೃದುವಾದ ಬೆಣ್ಣೆ ಬಂತು. ಅದು ನನ್ನ ಒಳಗಡೆ ನಡೀತಾ ಇರುವಂತದ್ದು ಯುದ್ಧ. ಮಿಕ್ಸಿಗೆ ನಾನು ಬೆಣ್ಣೆಯನ್ನ ತೆಗಿಯಕ್ ಹಾಕಿದಾಗ ಅದು ನನಗ್ ಕನೆಕ್ಟ್ ಆಗಿ ನನ್ನ ಒಳಗಡೆ ತಿರುಗ್ಸು ತಿರುಗ್ಸು ಅಂತ ಹೇಳ್ತಾ ಇರುತ್ತೆ. ಸೊ ನಾನು ಹಂಗ ಒಂದು ಕೆಲಸದ ಒಳಗಡೆ ನಾನು ಇನ್ವಾಲ್ವ್ ಆಗ್ತೀನಿ. ಆಮೇಲೆ ಆ ಬೆಣ್ಣೆ ಆ ಒಂಥರ ಸಾಫ್ಟ್ ಆಗ್ಬಿಡುತ್ತೆ, ಎತ್ತಕ್ಕಾಗಲ್ಲ ಒಂದೊಂದ್ಸಲ, ತುಂಬಾ ಅಂಟ್ಕೊಂಡ್ಬಿಡುತ್ತೆ ಕೈಗೆ. ಒಂದ್ಸಲ ಎತ್ತದಾಗ ಗಟ್ಟಿ ಆಗಿ ಬರುತ್ತೆ, ಕೈಗೆಲ್ಲ ಅಂಟ್ಕೊಳ್ಳೋದೇ ಇಲ್ಲ. ಸೊ ಅಲ್ಲಿ ನಾನು ಅದನ್ನ ತಗೊಂಡು ಆ ಇವತ್ ಯಾಕೆ ಈ ತರ ಬೆರಳಿಗೆ ಇಲ್ಲೆಲ್ಲ ಅಂಟ್ಕೊಂಡ್ಬಿಡ್ತಲ್ಲ, ಛೆ ಇದು ಯಾಕಾಯ್ತು, ನನ್ನ ಮನಸ್ಸಲ್ಲಿ ಏನಿದೆ, ಹಾಗಾದ್ರೆ ಇದು ಉಂಡೆ ಉಂಡೆ ಚೆನ್ನಾಗ್ ಬಂತು, ಒಂದು ಚೂರು ಅಂಟ್ಕೊಂತಾ ಇಲ್ಲ, ಇದಕ್ಕೇನ್ ಅರ್ಥ, ಹಿಂಗೆಲ್ಲ ನಾನು ಮಾಡ್ತಿರ್ತೀನಿ. ಸೊ ನಾನು ಇವತ್ತು ಜಾಸ್ತಿ ತಿರುಗಿಸ್ಬಿಟ್ಟೆ ಬೆಣ್ಣೆನ, ಹಿಂಗ್ ತಿರುಗಿಸ್ಬಾರ್ದು, ಲಿಮಿಟ್ ಕರೆಕ್ಟ್ ಆಗಿರ್ಬೇಕು, ಜಾಸ್ತಿ ಟೈಮ್ ತಗೊಳ್ಬಾರ್ದು, ಆಮೇಲೆ ಯೋಚನೆ ಇನ್ನೆಲ್ಲೋ ಇರಬಾರ್ದು, ಮತ್ತೆ ಅದು ಕೈಗೆ ಅಂಟ್ಕೊಳ್ಬಾರ್ದು, ಕರೆಕ್ಟ್ ಆಗಿ ಬರ್ಬೇಕು ಅಂದ್ರೆ ಹದ ಹದಾನ ಅರ್ಥ ಮಾಡ್ಕೊಬೇಕು, ಆ ಟೈಮ್ನ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಬೇಕು, ಕಾನ್ಶಿಯಸ್ ಆಗಿರ್ಬೇಕು. ಇದು ಬೆಣ್ಣೆ ತಿರುಗಿಸುವಾಗ ನಾನೇ ಆಲೋಚನೆ ಮಾಡುತ್ತದು. ಅಯ್ಯೋ ಬೆಣ್ಣೆ ಎಲ್ಲ ಮೆತ್ತಗಾಗೋಯ್ತೆ, ಕೈಗೆಲ್ಲ ಅಂಟ್ತಾ ಇದೆಯಲ್ಲ, ಛೇ ಏನಪ್ಪಾ ಇದು, ಹಂಗೆಲ್ಲ ನಾ ಮಾತಾಡೋದಿಲ್ಲ ಹಂಗಲ್ಲ. ಅದಕ್ಕೇನ್ ಕಾರಣ ಅದನ್ನ ಮತ್ತೆ ಇನ್ನೊಂದ್ಸಲ ರಿಪೀಟ್ ಆಗುತ್ತೆ. ಅಥವಾ ಎಷ್ಟು ತಿರುಗಿಸೋದ್ರು ಒಂದೊಂದ್ಸಲ ಬೆಣ್ಣೆನೆ ಬರೋಲ್ಲ, ಸಣ್ಣ ಸಣ್ಣ ಉಂಟೆನೆ ಬರ್ತಾ ಇರುತ್ತೆ, ದಪ್ಪ ಉಂಟೆ ಬರೋದೇ ಇಲ್ಲ. ಇಷ್ಟೊತ್ತು ನಾನು ತಿರುಗಿಸ್ತಾ ಇದ್ದೀನಿ, ಇವತ್ತು ದಿನಕ್ಕಿಂತ ಜಾಸ್ತಿ ಟೈಮ್ ಯಾಕೆ ತಗೊಂತಾ ಇದೆ, ಹಾಗಾದ್ರೆ ನಾನು ಬೆಣ್ಣೆ ಅಂದ್ರೆ ಮೊಸರು ಕೆನೆ ಹಾಕುವಾಗ್ಲೇ ಏನೋ ಮಿಸ್ಟೇಕ್ ಆಗಿದೆ, ಸೊ ನಾನು ಅದನ್ನ ಕರೆಕ್ಟ್ ಮಾಡ್ಕೊಬೇಕು. ಇಷ್ಟೊತ್ತಾದ್ರೂ ಬೆಣ್ಣೆ ಬಂದಿಲ್ಲ ಅಂದ್ರೆ ನಾನೆಲ್ಲೋ ಆತರ ಮಾಡ್ಕೊಂತಾ ಇದ್ದೀನಿ, ಸೊ ಆತರ ಮಾಡ್ಬಾರ್ದು. ನೋಡ್ರಿ, ಈ ಬೆಣ್ಣೆ ತೆಗಿಯೋ ವಿಚಾರದಲ್ಲಿ ಇಷ್ಟೆಲ್ಲ ಯೋಚನೆ ಮಾಡ್ತೀನಿ ಅಂತಂದ್ರೆ ಪ್ರತಿಯೊಬ್ರು ಹಿಂಗೆ ಕಾನ್ಶಿಯಸ್ ಆಗಿದ್ರೆ ನಮ್ಮ ಜೀವನ ಅಲ್ಲೇ ಚೆನ್ನಾಗಾಗುತ್ತಲ್ವಾ. ಇದನ್ನೇ ದೊಡ್ಡ ಗ್ರಂಥ ಅಲ್ಲ ಓದ್ಬೇಕಾಗಿಲ್ಲ, ಇದು ದೊಡ್ಡದಾಗಿ ಜ್ಞಾನ ತಿಳ್ಕೊಳಕ್ ಬೇಕಾಗಿಲ್ಲ. ಆಚೆ ಬಂದು ನಾವು ಅದ್ರಲ್ಲಿ ಇನ್ವಾಲ್ವ್ ಆದ್ರೆ ನಾವ್ ಎಷ್ಟು ಕರೆಕ್ಷನ್ ಮಾಡ್ಕೊಂತೀವಲ್ವ ನಮ್ಮ ಮನಸ್ಥಿತಿನೋ, ಅಥವಾ ನಮ್ಮಲ್ಲಿ ನಾವ್ ಇದನ್ನ ಏನಂತ ಜಿಜ್ಞಾಸೆ, ನಮ್ಮಲ್ಲಿ ನಾವ್ ಇದನ್ನ ಕರೆಕ್ಷನ್ ಮಾಡ್ಕೊಳ್ಬೇಕು. ಈಗ ಬೆಣ್ಣೆ ಸರಿಯಾಗಿ ಬರೋಕ್ಕಿಂತ ಮುಂಚೆನೆ ನಾವು ತೆಗೆದು ತೆಗೆದು ಇಪ್ಪತ್ ಸಲ ನೋಡ್ತಾ ಇದ್ರೆ ನಾವು ಆತರ ಮಾಡ್ಕೊಂತಾ ಇದ್ದೀವಿ. ಅದೇ ಬೆಣ್ಣೆ ಸ್ವಲ್ಪ ತುಂಬಾ ತಿರುಗಿಸ್ಬಿಟ್ರೆ ಸಾಫ್ಟ್ ಆಗಿ ಕೈಗೆಲ್ಲ ಮೆತ್ಕೊಳ್ಳುತ್ತೆ ಅಂತ ಅರ್ಥ. ಸೊ ಒಂದೇನ ತಿಳ್ಕೊಬೇಕು ಇಲ್ಲಿ, ಇವಾಗ ನಾವು ಕಡಿಮೆನೋ ತಿರುಗಿಸಿ ಪದೇ ಪದೇ ನೋಡಿದ್ರೆ ಆ ತರ ಅಂತ ತಿರ್ಗ್ಬೇಕು. ಜಾಸ್ತಿ ತಿರುಗಿಸ ಮೆತ್ಕೊಳ್ತಾ ಇದೆ ಅಂತಂದ್ರೆ ನಾವು ಓವರ್ ಆಗಿ ಇನ್ವಾಲ್ವ್ ಆಗ್ಬಿಟ್ಟಿದೀವಿ ಅಂತ ಅರ್ಥ.
ಅಥವಾ ಅದ್ರ ಕಡೆ ಗಮನ ನಾವು ಸರಿಯಾದ ರೀತಿನಲ್ಲಿ ಇಟ್ಟಿಲ್ಲ ಅಂತ. ಅದು ಎರಡು ಮಧ್ಯನ ನಾವ್ ಇರ್ಬೇಕಲ್ವಾ. ಬೆಣ್ಣೆ ಹದವಾಗಿ ಉಂಡೆ ರೂಪದಲ್ಲಿ ಕರೆಕ್ಟ್ ಆಗಿ ಬಂದು ಆ ಮಜ್ಜಿಗೆ ಎಲ್ಲ ಸೋರ್ ಹೋಗ್ಬೇಕು, ಅದ್ರಲ್ಲಿ ಇರಬಾರ್ದು ಅನ್ನೋದಾದ್ರೆ ಬೆಣ್ಣೆ ನೋಡಿದ ತಕ್ಷಣ ನೋಡಿದ್ರೇನೆ ತಿನ್ಬೇಕು ಅನ್ನೋ ತರ ಅಷ್ಟು ಮೃದುವಾಗಿ ದಪ್ಪ ಉಂಡೆ ಬಂದ್ರೆ ಎಷ್ಟು ಖುಷಿ. ಅದು ಕರೆಕ್ಟ್ ಆಗಿ ಹಿಂಗೆತ್ತಿ ಹಿಂಗೆ ಬಟ್ಲಿಗೆ ಹಾಕಿದ್ರೆ ಎಷ್ಟು ಚೆನ್ನಾಗ್ ಅನ್ಸುತ್ತಲ್ಲ. ಈ ತೀರಾ ನುಣ್ಣ ಆಗ್ಬಿಟ್ರೆ, ನೈಸ್ ಆಗ್ಬಿಟ್ರೆ, ಬೆಣ್ಣೆ ಎಲ್ಲ ಕರ್ಗೋಗೋ ತರ ಆಗ್ಬಿಟ್ರೆ ಅದನ್ನ ಎತ್ತೋದೇ ಎಷ್ಟು ಕಷ್ಟ ಆಗುತ್ತೆ, ಬರೋದೇ ಇಲ್ಲ ಕೈಗೆ ಅದು ಮಜ್ಜಿಗೆಯಿಂದ ಮೇಳಗಡೆ. ಅದನ್ನ ಸರ್ಕಸ್ ಮಾಡ್ಬೇಕು. ಅದೇನು ಸಣ್ಣ ಸಣ್ಣ ಉಂಡೆ ಬಂದಾಗ್ಲೂ ಅದನ್ನ ಸರಿಯಾಗಿ ತೆಗಿಯೋಕ್ಕೂ ಆಗಲ್ಲ, ಇನ್ನಷ್ಟು ಬೆಣ್ಣೆ ಅದ್ರಲ್ಲೇ ಉಳ್ಕೊಂಡ್ಬಿಟ್ಟಿರುತ್ತೆ. ಸೊ ಹಂಗೆ ನಮ್ಮ ಜೀವನನು ತೀರಾ ಓವರಾಗೂ ಹೋಗ್ಬಾರ್ದು, ತೀರಾ ಆ ಥರನೂ ಮಾಡ್ಕೊಳ್ಬಾರ್ದು. ಮಧ್ಯದಲ್ಲಿ ಕರೆಕ್ಟಾಗಿ ನಾವು ಆಲೋಚನೆ ಕರೆಕ್ಟಾಗಿ ಏಕಾಗ್ರತೆಯಿಂದ ಶ್ರದ್ಧೆಯಿಂದ ಆ ಕಡೆ ಗಮನ ಹರಿಸಿ ಆ ಫೋಕಸ್ ಅಲ್ಲೇ ಇದ್ರೆ ನಮ್ ಕೆಲ್ಸಗಳು ನೀಟಾಗಿ ಆಗುತ್ತೆ. ಸೊ ಎಲ್ಲೂ ಗೊಂದಲ ದ್ವಂದ್ವ ಆಗ್ಲಿ, ಆತುರ ಆಗ್ಲಿ, ಅತಿಯಾದ ಆಸೆಗಳಾಗ್ಲಿ, ನಿರೀಕ್ಷೆಗಳಾಗ್ಲಿ ಇಟ್ಕೊಳ್ದೆ ನಾವು ಕರೆಕ್ಟಾಗಿ ಮಾಡಿದ್ದೆ ಆದ್ರೆ ಕರೆಕ್ಟಾಗಿ ನಮ್ಮ ಜೀವನ ನಡೀತಾ ಇದೆ. ಈ ಬೆಣ್ಣೆ ತೆಗೆಯೋ ವಿಚಾರದಲ್ಲಿ ನಾನು ಹೇಳುವಂಥದ್ದು ಏನು ಅಂದ್ರೆ, ನಾವು ಮಾಡ್ತಕ್ಕಂಥ ಕೆಲಸ ಎಷ್ಟು ಮಾಡ್ಬೇಕು, ಹೇಗ್ ಮಾಡ್ಬೇಕು, ಎಷ್ಟು ಸಮಯ ತಗೊಳುತ್ತೆ, ಕರೆಕ್ಟಾಗಿ ಮುಗುತ್ತಿರ್ಬೇಕು. ಇಷ್ಟೇ ರೀ. ನಾನು ಅದಕ್ಕೆ ಹೇಳ್ತಿದ್ದೀನಿ, ನೀವು ಅಡಿಗೆ ಮನೆಗೆ ಹೋದಾಗ್ಲೋ, ನೀವು ವಾಶ್ರೂಮ್ಗೆ ಹೋದಾಗ್ಲೋ, ನೀವು ಸುಮ್ನೆ ಟಿವಿ ನೋಡ್ತಾ ಕೂತಿರ್ಬೇಕು, ಅದು ನಮ್ಮ ಜೀವನ ಏನು ಅಂತ ನೋಡ್ಕೊಬೋದು. ಎಷ್ಟು ಕಲಿಯೋದಿರತ್ತೆ ಗೊತ್ತಾ? ನಾನು ಅಡ್ಗೆ ಮನೆಗೆ ಹೋಗ್ತೀನಿ, ಮುಕ್ಕಾಲು ಗಂಟೆನಲ್ಲಿ ನಾಲ್ಕೈದು ಐಟಮ್ ಇಳಿಸ್ತೀನಿ. ಎಲ್ಲರೂ ಅಪ್ಪ ಅಡ್ಗೆ ಮಾಡ್ಬೇಕು, ಅಪ್ಪ ತಿಂಡಿ ಮಾಡ್ಬೇಕು, ಅಯ್ಯೋ ಅದು ಮಾಡ್ಬೇಕು, ಅಯ್ಯೋ ಇದು ಮಾಡ್ಬೇಕು. ನನ್ಗೆ ಯೋಚನೆ ಬರುತ್ತೆ, ಏನ್ ಎಲ್ಲಾರು ಹಿಂಗೆ ಹೇಳ್ತಾರೆ. ಅಡಿಗೆ ಮನೆಗೆ ಹೋದ್ವು ಆರಾಮಾಗಿ ಏನ್ ಐಟಮ್ ಮಾಡ್ಬೇಕು ಅಂತ ಎಲ್ಲಿರುತ್ತಾ, ಆರಾಮಾಗಿ ಮಾಡ್ಬೇಕು, ಬರ್ಬೇಕು, ಖುಷಿಯಾಗಿ ಅಷ್ಟೆ. ಅದೊಂದ್ ದೊಡ್ಡ ಕೆಲ್ಸನ ಅಂತ ಅನ್ಕೊಬೇಕು. ನಾವ್ ಎಷ್ಟು ವರ್ಷ ಮಾಡಿರ್ತೀವಿ, ಎಷ್ಟು ಪಳಗಿರ್ತೀವಿ ಅದನ್ನು. ಮತ್ ಇವಾಗ್ಲೂ ನಾವು ಇವಾಗ್ಲೂ ಅಯ್ಯೋ ಅಡ್ಗೆ ಮಾಡ್ಬೇಕು, ಅಯ್ಯೋ ಇಷ್ಟ್ ಮಾಡ್ಬೇಕು ಅಂತ ಇದ್ರೆ ತಿನ್ನೋರು ಹಂಗೆ ಯೋಚನೆ ಮಾಡ್ತಾರ. ಆಮೇಲೆ ನಾವೇನೋ ಬಾಧೆ ಪಟ್ಕೊಂಡು ನೋವು ಪಟ್ಕೊಂಡು ಅಯ್ಯೋ ನಾಲ್ಕು ಐಟಮ್ ಮಾಡ್ಬೇಕು, ಅಯ್ಯೋ ಒಬ್ಬೊಬ್ರಿಗೊಂದೊಂದ್ ಮಾಡ್ಬೇಕು, ಅಯ್ಯೋ ಹೆಂಗ್ ಮಾಡಿದ್ರು ತಿನ್ನಲ್ಲ ನಾವ್ ಅಂತೀವಲ್ರಿ. ಹೆಂಗೆಲ್ಲಾ ಅಂದಿರ್ತೀವಿ ಅಡ್ಗೆ ಮಾಡೋ ವಿಚಾರದಲ್ಲಿ. ಎಷ್ಟು ಬೇಜಾರ್ ಮಾಡ್ಕೊಂಡು ಕೂತಿದ್ದ ಜಾಗದಿಂದ ಟಿವಿ ಪಕ್ಕಕ್ಕಿಟ್ಟು ಮೊಬೈಲ್ ಪಕ್ಕಕ್ಕಿಟ್ಟು ಹೋಗಕ್ಕೆ ಯೋಚನೆ ಮಾಡ್ತೀವಿ. ಅಯ್ಯೋ ಮಾಡ್ಬೇಕಾ, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಣವಾ, ಬಂದಾಗ ನೋಡ್ಕೊಳ್ಳೋಣ ಬಿಡು, ಏನೋ ಒಂದು ಮಾಡಿದ್ರೆ ಆಯ್ತು ಬಿಡು, ಇವತ್ತಿಗೆ ಇದ್ರಲ್ಲೇ ಇರೋಣ ಬಿಡು, ನಾಳೆ ಇನ್ನು ಚೆನ್ನಾಗಿ ಮಾಡ್ಬೋದು ಬಿಡು, ಹೆಂಗೆಲ್ಲ ಅಡ್ಗೆನಲ್ಲಿ ಯೋಚನೆ ಮಾಡುವಂಥದ್ದು. ಒಬ್ರೇ ಇದೀವಲ್ಲ, ಹೆಂಗೋ ಅಡ್ಜಸ್ಟ್ ಆದ್ರೆ ಆಯ್ತು ಬಿಡು, ಏನು ತಿಂದಿಲ್ಲ ಅಂದ್ರೂ ಪರವಾಗಿಲ್ಲ ಬಿಡು, ಏನಂತ ಇವಾಗ ಹೆಂಗೆಲ್ಲ ಒಂದು ಊಟಕ್ಕೆ ಯೋಚನೆ ಮಾಡಿರ್ತೀವಲ್ಲ, ಹೆಂಗೆಲ್ಲ ಸ್ಯಾಕ್ರಿಫೈಸ್ ಮಾಡ್ತೀವಿ ನೋಡ್ರಿ. ಏನಕ್ಕೆ? ನಮ್ಮ ಮೈ ಭಾರನ ಮನಸ್ ಭಾರನ. ಅವಾಗ ಏನ್ ದಿನನಿತ್ಯದ ಕೆಲ್ಸ ಇದು, ಸಾಯೋವರ್ಗು ಇದ್ ಮಾಡ್ಲೇಬೇಕು ನಾವು. ಮತ್ ನಾವ್ ಎಷ್ಟು ದಿವಸ ಅಂತ ಏ ರಿಪೀಟ್ ಮಾಡ್ತೀವಿ ಹೇಳಿ? ಎಷ್ಟು ದಿವಸ ಮಾಡಿ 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 ಅದೇ ರಿಪೀಟ್ ಆಗುತ್ತೆ. ಆ ಸೋಮಾರಿತನನೇ ಮತ್ತೆ ಬಂದು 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 ಒಕ್ಕರ್ಸ್ಕೊಳ್ಳುತ್ತೆ.
ಮಾಡಲ್ವಾ? ಮಾಡ್ತಾರಲ್ವಾ? ಎಲ್ಲರೂ ಆಲ್ಮೋಸ್ಟ್ ಮಾಡ್ತಾರೆ ಈ ಕೆಲ್ಸ. ಬೆಳಗ್ಗೆ ಏನೋ ಒಂದಿಷ್ಟಿತ್ತು, ಅದನ್ನೇ ಅಡ್ಜಸ್ಟ್ ಮಾಡ್ಬಿಡೋಣ. ನಾವು ಅಂದ್ರೆ ನಮಗ್ ತಾತ್ಸಾರ, ಬೇರೆಯವರು ಅಂದ್ರೆ ಅಕ್ಕರೆ. ನಮಗೆ ಅಂತ ಬಂದಿದ ತಕ್ಷಣ ಹೇಗಿದ್ರು ನಡೆಯುತ್ತೆ. ಇದೇ ದೊಡ್ಡ ತಪ್ಪು ಮಾಡ್ತಿರೋದೆಲ್ಲರೂ. ನಮಗೆ ಒಂದು ಡಿಸಿಪ್ಲಿನ್ ಇರ್ಬೇಕು, ನಮಗೆ ಗೌರವ ಇರ್ಬೇಕು, ನಮಗೆ ಬೆಲೆ ತಂದ್ಕೊಳ್ಬೇಕು. ಬೇರೆಯವ್ರನ್ನ ಅಕ್ಕರೆಯಿಂದ ನೋಡ್ಕೊಂಡಾಗ ನಮ್ಮನ್ನ ಅಕ್ಕರೆಯಿಂದ ನೋಡ್ಕೊಳ್ಳೋಣ. ನಮ್ಗೆ ಯಾರು ಮಾಡೋರಿಲ್ವಲ್ಲ, ನಮಗೆ ಯಾರು ಪ್ರೀತಿಯಿಂದ ಮಾಡ್ಕೊಡೋರಿಲ್ಲ. ನಾವು ಬೇರೆಯವ್ರು ಮಾಡ್ಕೊಟ್ಟಾಗ ನಮಗ್ ನಾವ್ ಯಾಕೆ ಪ್ರೀತಿ ಕೊಡಲ್ಲ, ನಮಗ್ ನಾವ್ ಯಾಕೆ ಗೌರವ ಕೊಡ್ತಾ ಇಲ್ಲ? ನಮಗ್ ನಾವೇ ಕೆಲಸದವ್ರ ತರ ನಮಗ್ ನಾವೇ ಸ್ಯಾಕ್ರಿಫೈಸ್ ಮಾಡ್ಕೊಂಡು, ನಮ್ಮನ್ ನಾವೇ ಅಣಗಿಸ್ಕೊಂಡು, ನಮಗ್ ನಾವೇ ಮೋಸ ಮಾಡ್ಕೊಳ್ಳೋದು ಯಾಕ್ ಬೇಕು? ನಾವು ಆರಾಮಾಗಿ ತಿನ್ನೋಣ, ಚೆನ್ನಾಗಿ ಖುಷಿಯಾಗಿ ತಿನ್ನೋಣ. ನಾವೇನು ಏನ್ ಲಕ್ಷ ರೂಪಾಯಿ ಕೊಟ್ಟು ಊಟ ಮಾಡ್ತಾ ಇಲ್ಲ, ಇಲ್ಲ ಏನು ಫೈವ್ ಸ್ಟಾರ್ ಅಲ್ಲಿ ಹೋಗಿ ಊಟ ಮಾಡ್ತಾ ಇಲ್ಲ. ನಮ್ಮ ಮನೇಲಿ ಬಿಸಿ ಬಿಸಿ ಅನ್ನ ಸಾರು ಮಾಡ್ಕೊಂಡು ತಿನ್ನೋಕ್ ನಮ್ಗೆ ಕಷ್ಟನಾ? ಬೇರೆಯವ್ರು ಅದೇ ಇವಾಗ ಗೆಸ್ಟ್ ಬರ್ಲಿ ಮನೆಗೆ, ಒಬ್ಬ ನೆಂಟ್ರು ಬರ್ಲಿ ಮನೆಗೆ, ಹಾ ಪಟ್ ಅಂತ ಓಡೋಗಿ ಮಾಡೋಷ್ಟು ಮನಸ್ಸಿದೆ, ಶಕ್ತಿ ಇದೆ, ನಮಗ್ ಮಾಡ್ಕೊಳಕ್ ಆಗಲ್ವಾ? ನನಗೂ ಮಾಡ್ಕೊಳಕ್ ಶಕ್ತಿ, ನನಗೂ ಬಿಸಿ ಬಿಸಿ ಊಟನೇ ಬೇಕು, ನಾನ್ ಯಾಕೆ ಸ್ಯಾಕ್ರಿಫೈಸ್ ಮಾಡ್ಲಿ? ಮಾಡ್ಕೊಂತೀನಿ. ನನಗೆ ನಂದು ದೇಹ ಅಲ್ವಾ, ನಂದು ಆರೋಗ್ಯ ಅಲ್ವಾ, ನಾನು ಮಾಡ್ಕೊಂಡ್ ತಿಂತೀನಿ. ಬಿಸಿ ಅನ್ನನಾದ್ರೂ ಮಾಡ್ಕೊಂಡು ಮೊಸರಾದ್ರೂ ಹಾಕೊಂಡ್ ತಿಂತೀನಿ. ಬಿಸಿ ಅನ್ನ ಮಾಡು ಇರೋದ್ರಲ್ಲಿ ಯಾಕೆ ಅಡ್ಜಸ್ಟ್ ಮಾಡ್ಕೊಳ್ಬೇಕು? ಏ ಬೆಳಗ್ಗೆನೆ ಒಂದ್ ತುತ್ತು ಅನ್ನ ಜಾಸ್ತಿ ಮಾಡ್ಬಿಟ್ರೆ, ಬೆಳಗ್ಗೆನೆ ಒಂದ್ ಚಪಾತಿ ಮಾಡ್ಬಿಟ್ರೆ ತಣ್ಣಗಾಗಿರೋ ಮಧ್ಯಾಹ್ನಕ್ಕೆ ತಿನ್ನಕ್ಕಾಗುತ್ತೆ ನನ್ಗೆ ಅಂತ ಅನ್ಕೊಂಡ್ ನಾವ್ ಬೆಳಗ್ಗೆನೆ ಮಾಡಿಟ್ಟು ಬಿಟ್ರೆ, ಅದೇ ಅದೇ ಟೈಮಿಗೆ ಬೇರೆ ಇನ್ಯಾರೋ ಬಂದ್ರು, ಹಾ ಮುದ್ದೆನೂ ಮಾಡ್ತೀನಿ, ಪಲ್ಯನೂ ಮಾಡ್ತೀನಿ, ಸಾರು ಮಾಡ್ತೀನಿ, ಪಾಯಸನೂ ಮಾಡ್ತೀನಿ ಅಂತ ಹೋಗ್ತೀವಿ. ಅದಕ್ಕೆ ಅವಾಗ ನಾನು ಹೇಳ್ತೀನಿ, ದಿನ ಒಂದ್ ಗೆಸ್ಟ್ ಕರ್ಸಿಬೇಕು ಇವ್ರ ಮನೆಗೆ, ಅಂತವ್ರ ಮನೆಗೆ ಬಿಸಿ ಬಿಸಿ ಮಾಡ್ಕೊಂಡ್ ತಿಂತಾರೆ. ಬಂದಾಗ ಆನೆ ಬಲ ಬರುತ್ತೆ, ಮಾಡೋ ಉತ್ಸಾಹ ಬರುತ್ತೆ. ಅಂದ್ರೆ ಭಗವಂತ ದಿನ ಇವ್ರ ಮನೆಗೆ ಒಂದ್ ಗೆಸ್ಟ್ ಕಳ್ಸು, ದಿನ ಯಾರಾದ್ರೂ ಊಟಕ್ಕೆ ಬರ್ಲಿ, ಮಾಡಬೇಕು ಈ ತರ. ಆ ತರ ಅನ್ಕೊಂಡು ನಾವು ನಮ್ಮನ್ನ ಸರಿ ಮಾಡ್ಕೊಬೇಕು. ನಮಗ್ ಯಾರೋ ಶಕ್ತಿ ಕೊಡೋದಲ್ಲ, ನಮ್ಗೆ ಯಾರೋ ಬಂದ್ ಸಹಾಯ ಮಾಡೋದು, ನಮ್ಗೆ ಯಾರೋ ಪ್ರೀತಿ ತೋರ್ಸೋದ್ ಬೇಡ, ನಮಗ್ ನಾವು ತೋರ್ಸ್ಕೊಳ್ಳೋಣ ಫಸ್ಟ್. ಸೊ ಇಲ್ಲೆಲ್ಲೂ ನಾವು ಕಾಂಪ್ರಮೈಸ್ ಆಗೋದ್ ಬೇಡ. ಹೆಣ್ಮಕ್ಳು ಅಡ್ಗೆ ಅಡ್ಗೆ ಮಾಡೋ ವಿಚಾರದಲ್ಲಾಗ್ಲಿ, ನಾವ್ ಏನೋ ಒಂದ್ ಕೆಲ್ಸ ಮಾಡೋದ್ರಲ್ಲಾಗ್ಲಿ, ಅಯ್ಯೋ ಬಿಡು ಪರವಾಗಿಲ್ಲ, ಇವಾಗ ಯಾರ್ ನನ್ನ ನೋಡ್ಬೇಕು ಅಂತ ಅಲಂಕಾರನೂ ಮಾಡ್ಕೊಳ್ಳಲ್ಲ ನಾವು, ಹೆಂಗೋ ಒಂಥರ ಇರ್ತೀವಿ. ಇಲ್ಲ ಅಡ್ಗೆ ಮಾಡೋ ವಿಚಾರದಲ್ಲಿ ಮೋಸ, ಅಲ್ಲಿನೂ ಏನು ಏನು ಕಾಂಪ್ರಮೈಸ್, ಇಲ್ಲಿ ಅಲಂಕಾರ ಮಾಡ್ಕೊಳ್ಳೋ ವಿಚಾರದಲ್ಲೂ ಕಾಂಪ್ರಮೈಸ್ ಅಲ್ವಾ? ಅಯ್ಯೋ ಬಂದ್ರೆ ಹೇಳಣ್ರೆ ಬೆಳಗ್ಗಿಂದ ಸಿಕ್ಕಾಪಟ್ಟೆ ಕೆಲ್ಸ ಅಪ್ಪ ಅಂತ ಹೇಳ್ಬಿಟ್ರೆ ಮುಗೀತಲ್ಲ. ಹಂಗೆ ನಮಗ್ ನಾವೇ ಸಮಜಾಶಿ ಕೊಟ್ಕೊಳ್ಳೋದು. ಎಷ್ಟೊಂದ್ ಜನಗಳಲ್ಲಿ ನಾವು ನೋಡ್ತೀವಿ, ದೊಡ್ಡ ಮನೆಗಳಿರುತ್ತೆ, ನೈಟಿ ಹಾಕೊಂಡ್ ಕೆಲಸ ಮಾಡ್ತಿರ್ತಾರೆ, ಆರಾಮಾಗಿರ್ತಾರೆ. ಬಾಗಲ್ ತೆಗಿಯಕ್ ಒನ್ ಅವರ್ ಮಾಡ್ತಾರೆ, ಒಳಗಡೆ ಕ್ಯಾಮ್ರಾ ಹಾಕೊಂಡಿರ್ತಾರೆ, ಗೇಟ್ ಲಾಕ್ ಹಾಕೊಂಡಿರ್ತಾರೆ, ಕ್ಯಾಮ್ರಾದಲ್ಲಿ ನೋಡೋದು, ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬರೋದು, ಬಾಗಲ್ ತೆಗಿಯೋದು, ಅಷ್ಟೊತ್ತಿಗೆ ಅರ್ಧ ಗಂಟೆ ಆಗೋಗಿರುತ್ತೆ. ಅಲ್ಲೂ ಯೋಚನೆ ಮಾಡಿರ್ತಾರೆ ಅವ್ರು ತೆಗಿಬೇಕಾ ಬೇಡವಾ ಅಂತ.
ತೆಗಿಯುವಂತ ಸಂದರ್ಭ ಬಂದಾಗ ಡ್ರೆಸ್ ಚೇಂಜ್ ಮಾಡ್ಕೊಂಡ್ಬಿಡೋದು, ಅದಕ್ಕೆ ಇನ್ನೇನೋ ಸುಳ್ಳು ಹೇಳೋಂಥದ್ದು. ಅಪ್ಪ ಎಷ್ಟೆಲ್ಲ ನಡೆಯುತ್ತೆ ಗೊತ್ತಾ ಹೊರಗಡೆ ಪ್ರಪಂಚದಲ್ಲಿ. ಇದು ಸತ್ಯನ ಯಾರು ಒಪ್ಕೊಳಕ್ ರೆಡಿ ಇಲ್ಲ, ಒಪ್ಕೊಳ್ಳೋದು ಇಲ್ಲ. ಹಂಗಿರ್ತಾರೆ ಅಂತ ಯಾರು ಊಹೆನೂ ಮಾಡಕ್ಕಾಗಲ್ಲ. ಇದೆಲ್ಲ ದಿನನಿತ್ಯ ಮನೆಗಳಲ್ಲಿ ನಡೆಯುವಂತ ಸಣ್ಣ ಸಣ್ಣ ವಿಚಾರಗಳಾದ್ರೂ ಅವರ ಮನಸ್ಥಿತಿನ, ಅವರ ವ್ಯಕ್ತಿತ್ವವನ್ನ ತೋರಿಸ್ತಕ್ಕಂಥದ್ದು ಇದೆಲ್ಲ. ನೋಡ್ರಿ, ಅಲ್ಲಿ ಬಟ್ಟೆ ಹಾಕೊಳ್ಳೋದ್ರಲ್ಲೂ ಯಾರು ನೋಡ್ಬೇಕು ನಮ್ಮನ್ನ ಅಂತ ಅನ್ಕೊಂಡು, ಅಥವಾ ಯಾರೋ ಬಂದಾಗ ನಮ್ಮನ್ನ ಸರಿಯಾಗಿ ತೋರ್ಸ್ಕೊಳ್ಬೇಕು ಅನ್ನೋದೆಲ್ಲ ಹೆಂಗ ಹಿಂಗ ವಿಚಿತ್ರವಾದ ಭಾವನೆಗಳಲ್ವಾ ಇದೆಲ್ಲ. ಶಾಂತಿ ಇಲ್ಲ ಕಣ್ರಿ ಅಲ್ಲಿ, ನಮ್ ಸಮಾಧಾನ ಇರೋದಿಲ್ಲ ಅಲ್ಲಿ, ಒಂಥರ ಉದ್ವಿಗ್ನತೆ, ಒಂಥರ ಒಳಗಡೆ ಏನೋ ಒಂಥರ ಗಜಗಜ ಅನ್ನೋ ಭಾವ ಬಂದ್ಬಿಟ್ಟಿರುತ್ತೆ. ಈ ನೈಟಿ ಹಾಕೊಂಡು ಓಡೋಕ್ ಡ್ರೆಸ್ ಹಾಕೊಂಡ್ ಬಂದ್ ಬಾಗಿಲು ತೆಗಿಯೋರ್ ಮನಸ್ಥಿತಿ ನೋಡಿ ಒಂಥರ ಶಾಕ್ ಅಲ್ಲಿ ಇರ್ತಾರೆ ಅವ್ರು. ಮನಸ್ಸು ಸಮಾಧಾನ ಇರಲ್ಲ, ಬಸ ಬಸ ಅಂತಿರ್ತಾರೆ ಒಂಥರ ಏದೆಸರು ಅಥವಾ ಮನಸ್ಸಲ್ಲಿ ಶಾಕ್ ಆದಂಗೆ ಕಾಣಿಸ್ತಾ ಇರ್ತಾರೆ ಅವ್ರ ಮುಖದಲ್ಲಿ. ಇಷ್ಟೆಲ್ಲಾ ಜ್ಞಾನವನ್ನ ಪಡ್ಕೊಳ್ಬೋದಲ್ವಾ? ಇದಕ್ಕೇನು ಹೋಗಿ ನಾವು ಕಲೀಲೇಬೇಕಾ ಇದೆಲ್ಲ? ನಾವು ಹಿಂಗಿರ್ತೀವ ಒಂದ್ಸಲ ನೋಡ್ಕೊಬೇಕು, ನಾವು ಹಿಂಗಿದ್ರೆ ಅದನ್ನ ಬದಲಾಯಿಸ್ಕೊಬೇಕು. ನಮ್ಗೆ ಯಾವ್ದು ಇಷ್ಟ ಇಲ್ವೋ, ಯಾವ್ದು ಹಿಂಸೆ ಕೊಡುತ್ತೋ, ಯಾರ ಮುಂದೆ ನಮ್ಗೆ ತೋರ್ಸ್ಕೊಳಕ್ ಅದೆಲ್ಲ ಆಗಲ್ವಾ, ಹಾಗಾದ್ರೆ ಅದು ನಮಗ್ ಬೇಡ. ಆರಾಮಾಗಿರುವಂತ ಒಂದು ಮನಸ್ಥಿತಿಯಿಂದ ಆರಾಮಾಗಿ ನಮ್ಮನ್ನ ನಾವು ಬದುಕುವ ಕಲೆಯನ್ನು ಪಡ್ಕೊಳ್ಬೇಕು. ಇನ್ನೊಂದು ಯೋಚನೆ ಇರಬಾರ್ದು. ಅದಕ್ಕೆ ಹೆಣ್ಮಕ್ಳು ನೈಟಿ ಬಿಟ್ಟು ಚೂಡಿದಾರು ಸೀರೆನ ಬೆಳಗ್ಗಿಂದ ಸಂಜೆವರೆಗೂ ಹಾಕೊಂಡ್ಬಿಡಿ, ಸುಮ್ಮನೆ ಯಾವ ತಾಪತ್ರ ಇರೋದು.